ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನು ಹೆಂಗೆ ಕೂತಿದ್ದೀನಿ ಅಂತ. ನಂಗೆ ಸೊಂಟ ನೋವು ಬರ್ತಿದೆ ಫ್ರೆಂಡ್ಸ್, ಹಿಂಗೆ ಕೂತು ಕೂತು. ಅಯ್ಯೋ, ಶಿಲ್ಪಗೌಡ ಯಾವಾಗ ತನುಗೌಡ ಆದರೂ ತನುಗೌಡ ಡೈಲಾಗ್ ಹೊಡಿತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಲ್ವಾ? ಸೊ ಎಸ್, ನನ್ನ ಮುಂದೆ ತನುಗೌಡ ಇದ್ದಾರೆ, ಹಾಗಾಗಿ ಅವ್ರ ಡೈಲಾಗ್ ನನ್ನ ಬಾಯಲ್ಲಿ ಬಂತು. ಆದರೆ ಅಷ್ಟು ಚೆನ್ನಾಗೇನು ಹೇಳಿಲ್ಲ ಅಂತ ನನಗೂ ಗೊತ್ತು. ನೀವು ಅಷ್ಟೇ ಅಯ್ಯೋ ಶಿಲ್ಪಗೌಡ ಯಾಕೆ ಹಿಂಗೆ ಹೇಳ್ತಿದ್ದಾರೆ ಡೈಲಾಗ್ನ ಅಂತ ಅನ್ಕೊಂಬೇಡಿ. ತನುಗೌಡ ಹತ್ರನೇ ಈ ಡೈಲಾಗ್ನ ಹೊಡಿಸಿ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತೀನಿ. ಹಾಯ್ ತನುಗೌಡ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನಿವತ್ತು BTVಯಲ್ಲಿ ಇದ್ದೀನಿ. ನಾನು ಹೇಗೆ ಬಂದೆ ಅಂತ ಕೇಳ್ತೀರಾ? ಆ್ಯಕ್ಚುಲಿ ನನ್ನ ಗಂಡ ಅನ್ನೋ ಪ್ರಾಣಿ ನಾನು ಯಾವ್ದ್ಯಾವುದೋ ಸಂಧಿ ಗುಂದಿಲೆಲ್ಲ ಕರ್ಕೊಂಡು ಬಂದು ಇಲ್ಲಿ ಬಂದು ಕೂರಿಸಿದ್ದಾನೆ. ಸೊಂಟ ಎಲ್ಲ ನೋವ್ತಾ ಇದೆ. ಬಟ್ ಇಲ್ಲಿ ಬಂದು ಸದ್ಯ AC ರೂಮಲ್ಲಿ ನನ್ನನ್ನು ಕೂರಿಸಿದ್ದಾರೆ.
ಅಯ್ಯೋ, ನಿಮಗೆ ಗಂಡ ಇದ್ದಾರಾ? ಮದ್ವೆ ಆಗಿದೆಯಾ? ತನುಗೌಡಗೆ ಮದ್ವೆ ಆಗಿದೆಯಾ? ಯಾವಾಗ ಮದ್ವೆ ಆಗಿರೋದು? ರೀಲ್ಸಲ್ಲಿ ನೋಡಿದ್ರೆ ಮದ್ವೆ ಆದಂಗೆ ಕಾಣಿಸೋದೇ ಇಲ್ಲ ಗುರು, ಗಂಡ ಯಾರು ಅಂತ ಯೋಚನೆ ಮಾಡ್ತಿದ್ದಾರೆ ನಮ್ಮ ಫ್ಯಾನ್ಸು. ಸೊ ನಿಮ್ಮ ಗಂಡ ಯಾರು? ನಿಮ್ಗೆ ಯಾವಾಗ ಮದ್ವೆ ಆಯಿತು?
ನನ್ನ ಮದುವೆ ಆಗಿ 1 ಇಯರ್ ಆಯಿತು. ಬಟ್ ನಾನು ಗಂಡನ ಎಲ್ಲೂ ರಿವೀಲ್ ಮಾಡಿಲ್ಲ, ಅದು ಸ್ವಲ್ಪ ಸೀಕ್ರೆಟಾಗೇ ಇಟ್ಟಿರ್ತೀನಿ. ನನ್ನ 1 ಇಯರ್ ಆ್ಯನಿವರ್ಸರಿಗೆ ನಾನು ನನ್ನ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡಿ ವೈರಲ್ ಮಾಡ್ತೀನಿ.
ನಂಗೆ ಯಾಕೋ ಸುಳ್ಳು ಅಂತ ಅನಿಸ್ತಾ ಇದೆ, ನಿಮಗೆ ಮದ್ವೆ ಆಗಿರೋ ಸುಳ್ಳು ಅಂತ ಅನಿಸ್ತಿದೆ. ಯಾವ ವಿಡಿಯೋ ನೋಡಿದ್ರು ಇವ್ರು ತನುಗೌಡಗೇನು ಮದ್ವೆ ಆಗಿಲ್ಲ.
ನಾನು ಯಾಕೆ ಸುಳ್ಳು ಹೇಳಿ? ನೋಡಿ ಬೇಕಿದ್ರೆ ತಾಳಿ ಇದೆ.
ಓ ಕರೆಕ್ಟು, ನಿಮಗೆ ಮದುವೆ ಆಗಿದೆ ಹೌದು. ಹಾಗಾದರೆ ನಿಮ್ಮ ರೀಲ್ಸಲ್ಲೆಲ್ಲ ಸರಿ ಮದುವೆ ಆಗಬೇಡಿ ಫ್ರೆಂಡ್ಸ್, ಹುಡುಗಿರು ಯಾರು ಮದುವೆನೇ ಆಗಬಾರ್ದು, ಗಂಡ ಅನ್ನೋ ಪ್ರಾಣಿ ಭಾರಿ ಕಾಟ ಕೊಡ್ತಾನೆ ಅಂತ ಹೇಳ್ತೀರಲ್ವಾ?
ಮದುವೆ ಆಗಿದ್ದ ರೀಸನ್ಗೆ ಅಲ್ವಾ ನಾನು ಹೇಳಿದ್ದು ಮದುವೆ ಆಗಬೇಡಿ ಅಂತ.
ಸೊ ಗಂಡ ಈಗ ರೀಲ್ಸ್ ಮಾಡೋದಕ್ಕೆಲ್ಲ ಏನು ಹೇಳ್ತಾರೆ? ನಿಮ್ಮ ಗಂಡ ಹೇಗೆ ಸಪೋರ್ಟ್ ಮಾಡ್ತಾರೆ?
ಆ್ಯಕ್ಚುಲಿ ನನ್ನ ಕ್ಯಾಮ್ರಾಮ್ಯಾನ್ ಬಂದೆ ನನ್ನ ಗಂಡ.
ಓ ಓಕೆ.
ಆಫ್ಟರ್ ಮ್ಯಾರೇಜ್ ನನ್ನ ಗಂಡನೇ ನನ್ನ ವಿಡಿಯೋಸ್ ಎಲ್ಲ ಮಾಡಿಕೊಡೋದು.
ಹ್ಞೂ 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 ಅವರೇನಾ ಕ್ಯಾಮ್ರಾಮ್ಯಾನು?
ಹೌದು.
ಓಕೆ ಸರಿ, ನಿಮ್ಗೆ ಈ ರೀಲ್ಸ್ ಹುಚ್ಚು ಹೇಗೆ ಹಿಡೀತು ಅಂತ?
ಆ್ಯಕ್ಚುಲಿ ಕೋವಿಡ್ ಟೈಮಲ್ಲಿ ತುಂಬ ಫ್ರೀ ಆಗಿದ್ವಿ. ಸೊ ಆ ಟೈಮಲ್ಲಿ ಟೈಮ್ ಪಾಸ್ ಮಾಡೋಣ ಅಂತ ಅಂದ್ಬಿಟ್ಟು ರೀಲ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಅವಾಗ ಇದ್ದಿದ್ದು ಟಿಕ್ಟಾಕಿಂದ ರೀಲ್ಸ್.
ನಿಮ್ಮ ಫೇವ್ರೆಟ್ ರೀಲ್ಸ್ ಯಾವುದು? ನೀವು ಇಷ್ಟು ರೀಲ್ಸ್ ಮಾಡಿದ್ದೀರಲ್ವ, ಅದರಲ್ಲೂ ಹೇಳಿದ್ರಲ್ಲ ಹಾಯ್ ಫ್ರೆಂಡ್ಸ್ ನಾನು ಇಲ್ಲಿದ್ದೀನಿ ಫ್ರೆಂಡ್ಸ್, ಪಾತ್ರೆ ತೊಳಿತಿದ್ದೀನಿ ಫ್ರೆಂಡ್ಸ್ ಅಂತ. ಸೊ ಆ ಥರ ಯಾವ್ದ್ಯಾವುದು ಎಷ್ಟು ರೀಲ್ಸ್ ಮಾಡಿದ್ದೀರಾ, ಯಾವುದು ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ?
ಆ್ಯಕ್ಚುಲಿ ತುಂಬ ಫೇಮಸ್ ಆಗಿದ್ದ ವಿಡಿಯೋ ಅಂದ್ರೇ ಪಾತ್ರೆ ತೊಳೆಯೋ ವಿಡಿಯೋ. ಅದೇ ನಂದು ತುಂಬ ರ್ಯಾಂಡಮ್ ಆಗಿ ಮಾಡಿದ ವಿಡಿಯೋ, ಅದೇ ನಂಗೆ ಇಷ್ಟ ಆಗಿದ್ದು ಮೇನ್. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನಿವತ್ತು ಕುಕ್ಕರ್ಗಾಲ್ ಹಾಕೊಂಡು ಪಾತ್ರೆ ತೊಳಿತಾ ಇದ್ದೀನಿ. ಏನ್ ಮಾಡೋದು ಹೇಳಿ? ನಿಂತ್ಕೊಂಡು ತೊಗೊಂಡ್ರೆ ಸೊಂಟ ನೋಯ್ತದೆ. ನನ್ ಗಂಡನೋ ಅವನಿಗೆ ಏನ್ ಹೇಳಿ ಮಾಡಕ್ ಕೆಲ್ಸ, ಊರು ತಿರ್ಕೊಂಡು ಕೂತವನೆ. ನಾನು ಇಲ್ಲಿ ಪಾತ್ರೆ ತೊಳೆಯಕ್ ಬಿಟ್ಟವನೆ. ಪಾತ್ರೆ ತೊಳ್ಕೊಂಡು ಮುಸ್ರೆ ತಿಕ್ಕೊಂಡು ಕೂತಿದ್ದೀನಿ ಮನೆಯಲ್ಲಿ. ನಾನು ಏನ್ ಹೇಳ್ತೀನಿ ಅಂದ್ರೆ ಹುಡುಗಿರ್ಗೆ ಅಪ್ಪಿ ತಪ್ಪಿನೂ ಮದ್ವೆ ಆಗ್ಬೇಡಿ. ಅಯ್ಯೋ, ಈ ಕೆಲಸ ಯಾವನಿಗೆ ಬೇಕು ಹೇಳಿ?
ಓಕೆ, ಈಗ ರೀಲ್ಸ್ ಮಾಡಿದಾಗ ಸಾಕಷ್ಟು ಅಪ್ಲೋಡ್ ಮಾಡಿದಾಗ ಕೆಟ್ಟದಾಗಿ ಕಮೆಂಟ್ ಬರುತ್ತೆ, ಟ್ರೋಲ್ ಮಾಡ್ತಾರೆ. ಸೊ ನಿಮಗೆ ಆ ಥರ ಏನಾದ್ರು ಟ್ರೋಲ್ ಮಾಡಿದ್ದಿದ್ಯಾ, ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಿದ್ಯಾ? ಅವ್ರಿಗೇನು ಹೇಳ್ತೀರಾ ಟ್ರೋಲರ್ಸ್ಗೆ, ಕೆಟ್ಟದಾಗಿ ಕಮೆಂಟ್ ಮಾಡೋರಿಗೆ?
ಟ್ರೋಲ್ ಮಾಡಿರೋದು ಇನ್ನೂ ನನ್ನ ಗಮನಕ್ಕೆ ಬಂದಿಲ್ಲ, ಬಟ್ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇರುತ್ತೆ. ಬ್ಯಾಡ್ ಕಮೆಂಟ್ಸ್ ಅಂದರೆ "Oh, you are looking hot, you are looking sexy", ಈ ಥರ ಬ್ಯೂಟಿಫುಲ್ ಅದು ಇದು ಅಂತ ಅಂತಾರೆ. ಬ್ಯೂಟಿಫುಲ್ ಎಲ್ಲ ಓಕೆ, ಹಾಟು ಸೆಕ್ಸಿ ಅಂತ ಎಲ್ಲ ಇದು ಮಾಡ್ತಾರೆ. ಬಟ್ ನಾನು ಅದನ್ನು ತುಂಬ ಇದು ಮಾಡ್ಕೊಳಕ್ಕೆ ಹೋಗಲ್ಲ, ನಾ ಇಗ್ನೋರ್ ಮಾಡಿಬಿಡ್ತೀನಿ. ನಂಗೆ
ನೀವು ಹೇಗೋ ಸೋಷಿಯಲ್ ಮೀಡಿಯಾ ಸ್ಟಾರು, ಸೊ ಹೇಳ್ತೀರಾ ಹಾಟು ಸೆಕ್ಸಿ ಹಾಗೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಪ್ರಪೋಸ್ ಮಾಡಿದಿದ್ಯಾ?
ತುಂಬ ಜನ ಪ್ರಪೋಸ್ ಮಾಡಿದ್ದಾರೆ, ಮಾಡಿಲ್ಲ ಅಂತ ಏನಿಲ್ಲ. ಬಟ್ ನಾನು ಅದನ್ನು ತುಂಬ ಪಾಯಿಂಟೆಡ್ ಆಗು ಮಾಡಿಲ್ಲ, ಸುಮ್ಮನೆ ಇಗ್ನೋರ್ ಮಾಡಿಬಿಟ್ಟಿದ್ದೀನಿ.
ನಿಮ್ಮ ಗಂಡ ನೋಡಿದಾರಾ ಪ್ರಪೋಸ್ ಮಾಡೋದು, ಆ ಥರ ಕಮೆಂಟ್ಸ್ಗಳು ಹಾಕೋದು? ಅದ ಗಂಡ ಏನು ಹೇಳ್ತಾರೆ ಈ ಥರ ಟ್ರೋಲ್ ಮಾಡ್ತಾರೆ, ಬ್ಯಾಡ್ ಕಮೆಂಟ್ಸ್, ಈ ಹಾಟು ಸೆಕ್ಸಿ ಆ ಥರ ಎಲ್ಲ ಹಾಕಿದಾಗ ನಿಮ್ಮ ಗಂಡ ಏನು ಹೇಳ್ತಾರೆ ಅಂತ?
ನನ್ನ ಗಂಡ ನೋಡ್ಲಿಕ್ಕಿಂತ ಮುಂಚೆ ನನ್ನ ಅದು ಕಮೆಂಟ್ಸ್ನ ಡಿಲೀಟ್ ಮಾಡಿಬಿಟ್ಟಿರ್ತೀನಿ. ಸಮ್ಟೈಮ್ಸ್ ಹೇಳ್ಬಿಡ್ತೀನಿ,
ಏನಂತ ಹೇಳ್ತೀರಾ ನೀವು ನಿಮ್ಮ ಗಂಡನ ಹತ್ರ?
ನೋಡಿ ಹಿಂಗೆಲ್ಲ ಹಾಕಿದ್ದಾರೆ, ನನಗಿನ್ನೂ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ, ನೀನೇನಾದ್ರೂ ಗಾಂಚಲಿ ಮಾಡಿದ್ರೆ ನೀನು
ರಿಜೆಕ್ಟ್ ಮಾಡ್ತೀನಿ ಅಂತನಾ?
ರಿಜೆಕ್ಟ್ ಮಾಡಿಬಿಡ್ತೀನಿ, ನಾನು ಅಲ್ಲಿ ಹೋಗ್ಬಿಡ್ತೀನಿ ಅಂತ ಹೇಳ್ತೀನಿ.
ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅವಾಗ?
ಅವ್ರು ಇನ್ನೇನು ಕಾಮಿಡಿಯಾಗಿ ತೊಗೊಳ್ತಾರೆ, ನನ್ನ ನಮ್ಮ ಲೈಕ್ ಬೇಬಿ ಥರ ಟ್ರೀಟ್ ಮಾಡ್ತಾರೆ. ಸೊ ನಾನು ಅದನ್ನು ಜಾಸ್ತಿ ಸೀರಿಯಸ್ ಆಗಿ ಮಾಡಿ ತೊಗೊಳ್ಳಲ್ಲ.
ಈಗ ಮನೆಯವರೆಲ್ಲ ರೀಲ್ಸ್ ಮಾಡೋಕ್ಕೆ ಏನು ಹೇಳ್ತಾರೆ? ಸಾಕಷ್ಟು ಮನೇಲಿ ಬಿಡೋದೇ ಇಲ್ಲ, ಕದ್ದು ಮುಚ್ಚಿ ರೀಲ್ಸ್ ಮಾಡ್ತಾರೆ. ಈಗ ಗಂಡ ಒಂದು ಕಡೆ, ಇನ್ನೊಂದು ಕಡೆ ತಾಯಿ ಮನೆ, ಹೇಗೆ ನೀವು ಕದ್ದು ಮುಚ್ಚಿ ರೀಲ್ಸ್ ಮಾಡ್ತೀರಾ?
ಕದ್ದು ಮುಚ್ಚಿ ಅಂತ ಯಾವತ್ತೂ ನಾನು ಮಾಡಿಲ್ಲ. ನಾ ಬಿಫೋರ್ ಮ್ಯಾರೇಜ್ ನಂಗೆ ಮಮ್ಮಿನೇ ಸಪೋರ್ಟ್ ಮಾಡ್ತಾಯಿದ್ರು, ಮಮ್ಮಿನೇ ರೀಲ್ಸ್ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬರ್ತಾಯಿದ್ರು. ಇನ್ನು ಆಫ್ಟರ್ ಮ್ಯಾರೇಜ್ ಹಸ್ಬೆಂಡ್ ಅವ್ರು ಔಟ್ಸೈಡ್ ಎಲ್ಲಾದರೂ ಹೋದರೆ ಹಸ್ಬೆಂಡ್ ಮಾಡ್ತಾರೆ, ಇಲ್ಲಾಂದರೆ ಸೆಲ್ಫಿ ವೀಡಿಯೋದಲ್ಲಿ ನಾನು ಮಾಡ್ಕೊಂಡು ಇದು ಮಾಡ್ತೀನಿ.
ಮುಂಜಾನೆ ನೀನೇ, ಮುಸ್ಸಂಜೆ ನೀನೇ, ಆಕಾಶ ನೀನೇ, ಭೂಮಿನೂ ನೀನೇ, ಪ್ರಾಣನು ನೀನೇ, ತ್ರಾಣನು ನೀನೇ, ದೈವನು ನೀನೇ, ಧ್ಯಾನನು ನೀನೇ, ಆರಂಭ ನೀನೇ, ಅಂತ್ಯನು ನೀನೇ.
बादल वर्षा बिजुली साउनको पानी, चिसो चिसो मौसम छ तातो जवानी।
ರೀಲ್ಸ್ ಇಷ್ಟೊಂದೆಲ್ಲ ಮಾಡಿದ್ದೀರಾ, ಇಷ್ಟು ಫೇಮಸ್ ಆಗಿದ್ದೀರಲ್ವಾ, ನಿಮಗೆ ಏ ಇಲ್ಲಪ್ಪ ನಾನು ಆ ಹೀರೋ ಜೊತೆ ರೀಲ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಆ ಸ್ಟಾರ್ ಹೀರೋ ಯಾರಾದರೂ ಇದ್ದಾರಾ?
ಇದ್ದಾರೆ.
ಇದ್ದಾರಾ? ಯಾರು ಆ ಸ್ಟಾರ್ ಹೀರೋ?
ನಾನು ತುಂಬ ವೀಡಿಯೋಸ್ ಮಾಡೋದೇ ರವಿಚಂದ್ರನ್ ಅವ್ರದ್ದು, ಸೊ ನಂಗೆ ಅವರೇನೆ.
ಓ, ಅಂದರೆ ನೀವೀಗ ಪ್ರೇಮ ಲೋಕಕ್ಕೆ ಹೋಗಬೇಕು, ಲಿಂಬೆ ಹಣ್ಣು ಹುಡುಗಿ ಆಗಬೇಕು, ಅವ್ರು ಬಂದು ನಿಮಗೆ ಪ್ರಪೋಸ್ ಮಾಡಬೇಕು, ಹೌದಾ?
ಹಾಂ, ಯಾಕೆ ಇರ್ಬೋರ್ದಾ?
ರವಿಚಂದ್ರನ್ ಸರ್ ಸಿನಿಮಾ ಅಂದರೆ ರವಿಚಂದ್ರನ್ ಅಂದರೆ ಫೇಮಸ್ ಏನಕ್ಕೆ ಗೊತ್ತಾ?
ಹೌದು, ಅವರಂತ ರೊಮ್ಯಾಂಟಿಕ್, ಸೊ ನಂಗೆ ಅದು ತುಂಬ ಇಷ್ಟಪಡ್ತೀನಿ.
ಹಾಂ, ನೋಡಿ, ತನುಗೌಡ ಗಂಡ ನೋಡ್ತಾ ಇದ್ರೆ ಸ್ವಲ್ಪ ಚಾರ್ಜ್ ತಗೊಳ್ಳಿ, ಇವರು ಪ್ರೇಮ ಲೋಕಕ್ಕೆ ಹೋಗಕ್ಕೆ ರೆಡಿ ಆಗಿದ್ದಾರೆ.
ನಾನು ಇವನ್ ನನ್ನ ಹಸ್ಬೆಂಡ್ಗೂ ಡೈರೆಕ್ಟಾಗಿ ಹೇಳ್ತೀನಿ ನಾನು ಅಲ್ಲಿ ಹೋಗ್ತೀನಿ ಅಂತ.
ಅಂದರೆ ನೀವು ಜಾಸ್ತಿ ರವಿಚಂದ್ರನ್ ಅವ್ರದ್ದು ಸಾಂಗಿಗೆ ಅಲ್ವಾ ರೀಲ್ಸ್ ಮಾಡೋದು?
ಹೌದು.
ಸೊ ರೀಲ್ಸ್ ಮಾಡಬೇಕಾದ್ರೆ ನೀವು ಯಾವ್ಯಾವ ಥರ, ಅಂದರೆ ಈಗ ಒಂದು ಸಾಂಗಿಗೆ ರೀಲ್ಸ್ ಮಾಡ್ತೀರಾ, ಇನ್ನೊಂದು ಹಾಯ್ ಫ್ರೆಂಡ್ಸ್ ನಾನು ಇಲ್ಲಿದ್ದೀನಿ ಫ್ರೆಂಡ್ಸ್ ಅಂತ ಮಾಡ್ತೀರಾ, ಇನ್ನು ಬೇರೆ ಬೇರೆ ಥರದ್ದೆಲ್ಲ ಮಾಡ್ತೀರಾ, ಅದು ಹೇಗೆ ಏನು ಟ್ರೆಂಡಿಗೆ ತಕ್ಕಂಗೆ ಮಾಡ್ತೀರಾ, ಯಾವ ಥರ ಅಂತ?
ಟ್ರೆಂಡಿಂಗ್ ತಕ್ಕಂತೆ ಅಲ್ಲ, ನನಗೆ ಅನಿಸಿದ್ದು ನಾನು ಅಲ್ಲಿ ರ್ಯಾಂಡಮ್ ಆಗಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಮುಂಚೆನೇ ಕಂಟೆಂಟ್ ಇಟ್ಕೊಂಡು ಮಾಡಲ್ಲ. ಯಾವಾಗಲಾದರೂ ಸುಮ್ಮನೆ ಎಲ್ಲೋ ಕುತ್ಕೊಂಡಿರ್ತೀನಿ, ಏನೋ ಒಂದು ಅನಿಸ್ತು, ಆವಾಗ ನಾನು ಡೈರೆಕ್ಟಾಗಿ ಮಾಡೋ ಅಂಥದ್ದು ಜಾಸ್ತಿ.
ಇಷ್ಟೆಲ್ಲ ರೀಲ್ಸ್ ಮಾಡಿದ್ದೀರಲ್ವಾ, ನಿಮಗೊಂದಷ್ಟು ಮೆಸೇಜ್ ಬರುತ್ತೆ, ಟ್ರೋಲ್ ಆಗ್ತೀರಾ, ಟ್ರೆಂಡ್ ಕ್ರಿಯೇಟ್ ಮಾಡ್ತೀರಾ, ಎಲ್ಲ ಓಕೆ. ರೋಡಲ್ಲಿ ಹೋಗ್ಬೇಕಾದ್ರೆ ಹೇ ತನುಗೌಡ ರೀಲ್ಸ್ ಮಾಡ್ತಾರಲ್ಲ, ಅದೇ ಹಾಯ್ ಫ್ರೆಂಡ್ಸ್ ರೀಲ್ಸ್ ಮಾಡಿದ್ರಲ್ಲ ಅವರಲ್ಲ ಅಂತ ಹೇಳಿದಿದ್ಯಾ?
ಆ್ಯಕ್ಚುಲಿ ಇದೆ, ನಾನು ಟ್ರಕ್ಕಿಂಗಲ್ಲಿ ಇಲ್ಲಿ ಹೋದಾಗ ಹುಡುಗರು ಗ್ಯಾಂಗ್ ಎಲ್ಲ ಬರುತ್ತಲ್ಲ, ಅವಾಗೆಲ್ಲ ರೇಗಿಸ್ತಿರ್ತೀನಿ, ಏ ಇದು ಹಾಯ್ ಫ್ರೆಂಡ್ಸ್ ಅಲ್ವಾ ಅಂತ ಅಂದ್ಬಿಟ್ಟು ರೇಗಿಸಿದ್ದಾರೆ. ಅದೆಲ್ಲ ಚೆನ್ನಾಗಿದೆ ಒಂಥರ. ಎಲ್ಲರೂ ನನ್ನ ಜೊತೆನೂ ನನ್ನ ಫ್ರೆಂಡ್ಸ್ ಇದ್ದಾಗ ಓ ಇಷ್ಟೊಂದು ಫೇಮಸ್ಸಾ ಅನ್ನೋ ಥರ ಅವಾಗ ಗೊತ್ತಾಗ್ಬಿಟ್ಟಿದೆ. ಮತ್ತು ಎಲ್ಲೆಲ್ಲಾದರೂ ಒಂಡ್ರೆಲ್ಲ ಅಲ್ಲಿ ಇಲ್ಲಿ ಹೋದಾಗ ಏ ನೀವು ಪಾತ್ರೆ ತೊಳಿತಿದ್ರಿ ಅಲ್ವಾ ಒಂದು ಸಿಂಕ್ ಮೇಲೆ ಕುತ್ಕೊಂಡು, ಈ ಥರ ಎಲ್ಲ ತುಂಬ ಚೆನ್ನಾಗಿ.
ಓಕೆ, ಅಷ್ಟೆಲ್ಲ ಐಡೆಂಟಿಫೈ ಮಾಡ್ತಾರೆ. ಈಗ ಗಂಡ ಪಕ್ಕದಲ್ಲಿ ಬರ್ತಾ ಇರ್ತಾರೆ ನಿಮ್ಮ ಜೊತೆ, ಯಾರು ಗಂಡ ತನುಗೌಡ ಗಂಡ ಅಂತ ಹೇಳಿಲ್ವಾ ಯಾರು?
ಇವತ್ತವರೆಗೂ ಯಾರೂ ಹೇಳಿಲ್ಲ, ಯಾಕೆಂದರೆ ಯಾರಿಗೂ ಗೊತ್ತೇ ಆಗಿಲ್ಲ. ನಾನು ಎಲ್ಲೂ ಕೂಡ ಅವ್ರನ್ನ ಶೋ ಮಾಡಿಲ್ಲ.
ಹಾಂ, ಅಯ್ಯಪ್ಪ ದೇವ್ರೆ, ಯಾಕೆ ಶೋ ಮಾಡಿಲ್ಲ?
ಅವ್ರಿಗೆ ನಾನು ರೀಲ್ಸ್ ಮಾಡ್ತೀನಿ ಅಂದರೆ ಇಷ್ಟಪಡ್ತಾರೆ, ಬಟ್ ಅವ್ರ ಜೊತೆ ಮಾಡೋದು ಅವ್ರೇನೋ ಅಷ್ಟು ಲೈಕ್ ಮಾಡಲ್ಲ. ಅವ್ರೊಂಥರ ಲೈಕ್ ಅವ್ರ ವರ್ಕು ಆ ಥರ ಇರೋವಂಥವ್ರು. ಮತ್ತು ಪಬ್ಲಿಸಿಟಿ ಅವ್ರಿಗೂ ಕೂಡ ಜಾಸ್ತಿ ಇದೆ. ಸೊ ಆ ರೀಸನ್ ನಾವೆಲ್ಲೂ ಪಬ್ಲಿಕ್ ಮಾಡ್ಕೊಳಕ್ಕೆ ಹೋಗಲ್ಲ, ಕಣ್ ಬಿದ್ದುಬಿಡುತ್ತೆ ಜನದ್ದು ಅಂತ.
ಅಲ್ಲ, ನೀವು ಇಷ್ಟೊಂದು ಫೇಮಸ್ಸು, ಅವ್ರಿಗೆ ರೀಲ್ಸ್ ಮಾಡೋದು ಹೇಳ್ಕೊಟ್ರೆ ಅವ್ರು ಫೇಮಸ್ ಆಗಲ್ವಾ?
ಅವ್ರಿಗಿಷ್ಟ ಇಲ್ವಲ್ಲ,
ಏ, ನಿಮಗಿಷ್ಟ ಇಲ್ಲ ಅನ್ಸುತ್ತೆ, ನಾನು ಫೇಮಸ್ ಆಗಿದ್ದೀನಿ, ನನ್ನ ಗಂಡ ಮಾತ್ರ ಫೇಮಸ್ ಆಗೋದು ಬೇಡ ಅಂತ, ಹೌದ್ ತಾನೆ?
ಆ ಥರ ಏನಿಲ್ಲ, ಅವ್ರಿಗಿಷ್ಟ ಇಲ್ಲ, ಸೊ ನಾನು ಬೇಡ ತಲೆಗೆಡ್ಸ್ಕೊಳಕ್ಕೆ ಹೋಗಲ್ಲ.
ಅಂದರೆ ನೀವು ಪರ್ಮನೆಂಟಾಗಿ ಕ್ಯಾಮ್ರಾಮ್ಯಾನ್ ಮಾಡ್ಕೊಂಡಿರ್ತೀರಾ ನಿಮ್ಮ ಗಂಡನ್ನ ಅಂತ.
ಆಫ್ಕೋರ್ಸ್ ಮಾಡ್ಕೊಳ್ತೀನಿ ನಾನು.
ಅಯ್ಯೋ ದೇವ್ರೆ, ಕೇಳಿಸ್ಕೊಳ್ಳಿ, ತನುಗೌಡ ಅವ್ರ ಗಂಡ, ಅವ್ರ ಹೆಸರೇನು ಹೇಳಿ?
ನನ್ನ ನೆಕ್ಸ್ಟ್ ಮಂತ್ ನಂದು ಆ್ಯನಿವರ್ಸರಿ ಇದೆ, ಅವಾಗ ರಿವೀಲ್ ಮಾಡ್ತೀನಿ.
ನಂಗೆ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ. ತನುಗೌಡ ಗಂಡ ಅವರೇ, ಕೇಳಿಸ್ಕೊಳ್ಳಿ, ನೀವು ಬರೀ ಕ್ಯಾಮ್ರಾಮ್ಯಾನ್ ಆಗಿ ಉಳಿತೀರಾ, ನಿಜವಾಗ್ಲೂ ನೀವು ಸ್ಟಾರ್ ಆಗಲ್ಲ, ಸ್ಟಾರ್ ನಿಮ್ಮ ಹೆಂಡ್ತಿ ಆಗ್ತಾರೆ, ಓಕೆನಾ? ಡನ್, ನಾನು ಡೀಲ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅವ್ರ ಹತ್ರ. ಸೊ ಓಕೆನಾ?
ಓಕೆ,
ಈಗ ರೀಲ್ಸ್ ಎಲ್ಲ ಮಾಡ್ತೀರಾ, ಓಕೆ. ಕೆಲವು ಗಂಡಂದರು ಸಾಕಷ್ಟು ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಎಲ್ಲ. ಆದರೆ ಇನ್ನು ಕೆಲವರು ಏಯ್ ರೀಲ್ಸ್ ಮಾಡಬೇಡ, ಏನು ರೀಲ್ಸ್ ಮಾಡ್ತೀಯಾ ಅಂತ ಹೇಳ್ತಾರೆ. ಆವಾಗ ಹೆಂಡ್ತಿ ಚಾಕು ಹಾಕಿ ಚುಚ್ಚಿ ತಿರುಗಿಸಿ ಓಡೋಗ್ತಾರೆ. ಆ ಥರ ಆಗೋರಿಗೆ ಏನು ಹೇಳ್ತೀರಾ? ಆ ಥರ ಮಾಡೋರಿಗೆ ಏನು ಹೇಳ್ತೀರಾ?
ಅದು ಅವ್ರವ್ರ ಫ್ರೀಡಮ್, ನಾವು ಯಾರಿಗೂ ಏನೂ ರಿಸ್ಟ್ರಿಕ್ಟ್ ಮಾಡಬಾರ್ದು. ಆ ಥರ ನೋಡ್ತೀನಿ ಅಂತ ಅಂದರೆ ಒಬ್ರೊಬ್ರು ಮೈಂಡ್ಸೆಟ್ ಪ್ರಕಾರ ಅದು.
ಈ ರೀಲ್ಸ್ ಮಾಡೋದ್ರಿಂದ ಇದೊಂದು ಎಂಟರ್ಟೈನ್ಮೆಂಟ್, ಅಲ್ಲೇನು ಕೆಟ್ಟದೇನಿಲ್ಲ. ಅದು ಎಂಟರ್ಟೈನ್ಮೆಂಟಾಗಿ ತೊಗೊಂಡ್ರೆ ಎಂಟರ್ಟೈನ್ಮೆಂಟ್, ಇಲ್ಲ ಅಂದರೆ ಅದು ನಾವು ಯಾವ ಥರ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ.
ಅಲ್ಲ, ಇಷ್ಟೊಂದೆಲ್ಲ ರೀಲ್ಸ್ ಬಗ್ಗೆ ಪಟ ಪಟ ಅಂತ ಮಾತಾಡ್ತೀರಾ, ತುಂಬ ಚೆನ್ನಾಗಿ ರೀಲ್ಸ್ ಮಾಡ್ತೀರಾ. ತನುಗೌಡ ಯಾರು ಅಂತ ನಂಗೆ ಗೊತ್ತು, ತನುಗೌಡ ಗಂಡ ಯಾರು ಅಂತ ನಂಗೆ ಗೊತ್ತಿಲ್ಲ. ಆದರೆ ಕೆಲವರಿಗೂ ಸಹ ಕ್ಯೂರಿಯಾಸಿಟಿ ಇದೆ, ಈ ತನುಗೌಡ ಯಾರು, ಏನು ಮಾಡ್ಕೊಂಡಿದ್ದಾರೆ, ಏನು, ನಾವು ಬರೀ ರೀಲ್ಸ್ ಮಾತ್ರ ನೋಡ್ತೀವಿ ಗುರು, ವಿಡಿಯೋ ಮಾತ್ರ ನೋಡ್ತೀವಿ ಅಂತ ಹೇಳ್ತಾರಪ್ಪ. ಯಾರು ನೀವು?
ಆ್ಯಕ್ಚುಲಿ ನನ್ನ ಒರ್ಜಿನಲ್ ನೇಮ್ ಬಂದು ತನ್ಮಯ್ ಗೌಡ, ತನುಗೌಡ ಅಂತ. ನಾನು ಇಲ್ಲಿ ತನುಗೌಡ Feb 24 ಅಂತ ನಾನು ಇನ್ಸ್ಟಾದಲ್ಲಿ ಇದು ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹ್ಞೂ
ನಂದು ಊರು ಬಂದು, ನಾನು ಬ್ಯಾಂಗ್ಳೂರಿಯನ್ನಲ್ಲ, ನಂದು ಶ್ರವಣಬೆಳಗೊಳ, ಹಾಸನ್ ಡಿಸ್ಟ್ರಿಕ್ಟ್ ಶ್ರವಣಬೆಳಗೊಳ.
ಹ್ಞೂ ಹ್ಞೂ
ನಾನು ಅಲ್ಲಿಂದ ಬಂದಿದ್ದು. ನಾನು ಓದಿದ್ದು ಎಲ್ಲ ಮ್ಯಾಂಗ್ಳೂರ್, ಬ್ಯಾಂಗ್ಳೂರ್, then ಊರು ಎಲ್ಲ ಕಡೆನೂ, ಅಂದರೆ ಮಿಕ್ಸ್.
ಹ್ಞೂ
ನಾನು ಎಜುಕೇಷನ್ ಮಾಡಿದ್ದು ಹೋಟೆಲ್ ಮ್ಯಾನೇಜ್ಮೆಂಟ್, ಬಟ್ ಇನ್ಕಂಪ್ಲೀಟ್ ಮಾಡಿದೆ.
ಹ್ಞೂ.
ಆಫ್ಟರ್ that ನಾನು ನನ್ನ ಅಣ್ಣ ಕಂಪ್ನೀಲಿ, ಪ್ರೈಡ್ ಅಟ್ರಾಕ್ಷನ್ ಅಂತ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ, ನನ್ನ ಅಣ್ಣ ಸಂಜಯ್ ಅಂತ, ಅವ್ರ ಜೊತೆ ನನ್ನ ಕಸಿನ್ ಬ್ರದರ್ ಅವರು, ಅವ್ರ ಜೊತೆ ನಾನು ಅದೇ ಕಂಪ್ನೀಲಿ ಎಂಪ್ಲಾಯ್ ಆಗಿ ಮಾಡ್ತಾಯಿದ್ದೀನಿ ಈಗ.
ಓಕೆ, ಒಂದು ಕಡೆ ಈವೆಂಟ್ ಮ್ಯಾನೇಜ್ಮೆಂಟು, ಇನ್ನೊಂದು ಕಡೆ ರೀಲ್ಸು, ಹೇಗೆ ಮ್ಯಾನೇಜ್ ಮಾಡ್ತೀರಾ ನೀವು?
ರೀಲ್ಸು ಮತ್ತು ಇವೆಂಟ್ ಅಂದರೆ ಇವೆಂಟ್ಗೆ ಹೋದ್ರೂ ನಾನು ರೀಲ್ಸ್ ಮಾಡ್ತಿರ್ತೀನಿ. ಸೊ ನನಗೆ ಯಾರೂ ಏನೂ ಕೇಳಲ್ಲ. ಸೊ ನಂಗೆ ಯಾರೂ ಏನೂ ಕೇಳಲ್ಲ.
ಹ್ಞೂ.
ಅಲ್ಲೂ ಕೂಡ ನಂಗೆ ಸಪೋರ್ಟ್ ಮಾಡ್ತಿರ್ತಾರೆ. ಇವನ್ ನನ್ನ ಅಣ್ಣ ಕೂಡ ಸಪೋರ್ಟ್ ಮಾಡ್ತಾರೆ. ಅವರೇ ಹೆಚ್ಚು ನೋಡೋದು ಜಾಸ್ತಿ, ನಾನು ನೋಡ್ಲಿಕ್ಕಿಂತ ಕಮೆಂಟ್ಸ್ನೆಲ್ಲ ಅವ್ರು ನೋಡ್ಬಿಟ್ಟು ಹೇಳ್ತಾ ಇರ್ತಾರೆ.
ಈಗ ಫೈನಲ್ ಆಗಿ ರೀಲ್ಸು ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದೀರಾ, ಎಲ್ಲರೂ ಏ ತನುಗೌಡ ಹಾಯ್ ಫ್ರೆಂಡ್ಸ್ ಅಂತೆಲ್ಲ ಹೇಳ್ತಾರೆ. ಫೈನಲ್ ಆಗಿ ಏನು ಹೇಳ್ತೀರಾ ನೀವು?
ನನಗೂ ಖುಷಿ ಆಯಿತು. ಅಂದರೆ ಓಕೆ, ಯಾವುದೋ ಒಂದು ಸುಮ್ಮನೆ ಏನೋ ಒಂದು ಕುತ್ಕೊಂಡು ಮಾಡಿದ್ದು ಕೂಡ ಇಷ್ಟೊಂದು ವೈರಲ್ ಆಯಿತು, ಎಲ್ಲರೂ ನಾನು ರೆಕಗ್ನೈಸ್ ಮಾಡೋ ಥರ ಆಯಿತು ಅಂದಾಗ ಖುಷಿ ಅನಿಸುತ್ತೆ. ಅದರಲ್ಲೂ ನನಗಿಂತ ಹ್ಯಾಪಿ ಪರ್ಸನ್ ಅಂದರೆ ನನ್ನ ಗಂಡನೇ.
ಓಕೆ, ಸೊ ಹ್ಯಾಪಿಯಾಗಿ ಇಷ್ಟೇ ಖುಷಿ ಖುಷಿಯಾಗಿ ಒಳ್ಳೊಳ್ಳೆ ರೀಲ್ಸ್ ಮಾಡ್ಕೊಂಡಿರಿ, ಓಕೆನಾ? Thank you so much ಇಷ್ಟ ತನಕ ಬಂದು ಮಾತಾಡಿದ್ಕೆ.
Okay, thank you.
S ವೀಕ್ಷಕರೇ, ತನುಗೌಡ ಯಾರು ಅಂತ ಗೊತ್ತಾಯಿತು. ಆದರೆ ತನುಗೌಡ ಅವ್ರದ್ದು ಮುಂದಿನ ತಿಂಗಳು ಆ್ಯನಿವರ್ಸರಿ. ಸೊ ಆ್ಯನಿವರ್ಸರಿಗೆ ಈ ಸ್ಟಾರ್ ಹೀರೋಯಿನ್ ಅಂತೂ ರೆಡಿ ಇದ್ದಾರೆ, ರೀಲ್ಸ್ ಹೀರೋಯಿನು. ಆದರೆ ಈ ರೀಲ್ಸ್ ಹೀರೋಯಿನು ನೆಕ್ಸ್ಟ್ ಮಂತ್ ಆ್ಯನಿವರ್ಸರಿಗೆ ಇನ್ನೊಬ್ಬರು ಸ್ಟಾರ್ ಹೀರೋನ ಇಂಟ್ರೊಡ್ಯೂಸ್ ಮಾಡ್ತಾರೆ, ಸ್ಟಾರ್ ರೀಲ್ಸ್ ಹೀರೋನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಆ ಹೀರೋ ತನುಗೌಡ ಗಂಡ ಆಗಿರ್ಬೋದು ಅಥವಾ ಪ್ರೇಮಲೋಕದ ಆಗಿರ್ಬೋದು, ನಂಗೆ ಗೊತ್ತಿಲ್ಲ, ತನುಗೌಡ ಅವರೇ ಹೇಳಬೇಕು. ಸೊ ತನುಗೌಡ ಅವರೇ ಏನು ಹೇಳ್ತೀರಾ?
ವೇಟ್ ಮಾಡಿ ನೋಡಿ.
ಎಸ್, ನೀವು ಸಹ ತನುಗೌಡ ಅವರ ಮುಂದಿನ ತಿಂಗಳು ಅದೇ ಆ್ಯನಿವರ್ಸರಿ ಇದೆಯಲ್ಲ, ಅವಾಗ ಸ್ಟಾರ್ ಹೀರೋ ಇಂಟ್ರೊಡ್ಯೂಸ್ ಮಾಡ್ತಾರಲ್ಲ ರೀಲ್ಸ್ ಹೀರೋನ, ಅವ್ರನ್ನ ನೋಡೋಕ್ಕೆ ವೆಯ್ಟ್ ಮಾಡಿ, ಹಾಗೆ ಅವ್ರನ್ನ ಫಾಲೋ ಮಾಡಿ, ಓಕೆನಾ? ಎಸ್, ಇದೇ ಈ ಹೊತ್ತಿನ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ರೀಲ್ಸು ಕೇಳೋದೇ ಬೇಡ ರೀ, ಇವತ್ತು ಯಾರು ಬೇಕಾದರೂ ಸ್ಟಾರ್ ಆಗ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಆ ಸ್ಟಾರು ಈಗ ತನುಗೌಡ ಆಗಿದ್ದಾರೆ. ಹಾಗೆ ನೀವು ಸಹ ಒಳ್ಳೊಳ್ಳೆ ರೀಲ್ಸ್ ಮಾಡಿ, ನೀವು ಸಹ ರೀಲ್ಸ್ ಸ್ಟಾರ್ ಆಗಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.